ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ಹೆಮ್ಮರವಾಗಿ ಬೆಳೆದಿದ್ದು, ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಿದೆ ಎಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕಾರ್ಯ ಮತ್ತು ಪಾಲನಾ ಬೆಳಗಾವಿ ನಗರ ವಿಭಾಗ ಕಚೇರಿಯ ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ಅನೇಕರಿಗೆ ಕೆಲಸ ನೀಡಿದ್ದು, ಈ ಸಂಸ್ಥೆ ಲಕ್ಷಾಂತರ ಕುಟುಂಬಗಳಿಗೆ ಜೀವನ ನಿರ್ವಹಣೆ ಮಾಡಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಮಾಧ್ಯಮದ ಮಿತ್ರರೇ, ಈಗಾಗಲೇ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಈ ಕಟ್ಟಡದ ಮಹತ್ವ ಮತ್ತು ನಾವು ಮಾಡ್ತಿರುವಂಥ ಕಾರ್ಯದ ಬಗ್ಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಕಿಲ್ಲಾ ಪ್ರದೇಶದಲ್ಲಿ ಪ್ರಾರಂಭ ಒಂದು ಸಣ್ಣ ಕಟ್ಟಡದಲ್ಲಿ ಬೆಳೆದಂಥ ಈ ಸಂಸ್ಥೆ ಇವತ್ತು ಬಹಳ ದೊಡ್ಡದ ಹೆಮ್ಮರವಾಗಿ ಬೆಳೆದಿದೆ. ಅದರ ಜವಾಬ್ದಾರಿ ಕೂಡ ಬಹಳಷ್ಟಿದೆ. ಅದು ಚಿಕ್ಕ ಗ್ರಾಹಕರು ಇರ್ಬೋದು, ರೈತರು ಇರ್ಬೋದು, ದೊಡ್ಡ ಉದ್ಯಮದಾರ ಇರ್ಬೋದು, ನಾನಾ ಬಗೆಯ ಸಮಸ್ಯೆಗಳನ್ನ ವಿದ್ಯುತ್ ಪೂರೈಕೆ ಮಾಡೋ ಮೂಲಕ ಇವತ್ತ ದೇಶ, ರಾಜ್ಯ, ರಾಷ್ಟ್ರ ಕಟ್ಟುವಂಥ ಪ್ರಯತ್ನ ಕೆ ಬಿ ಮೇಲಿದೆ. ಕೇವಲ ಕರೆಂಟ್ ಕೊಡೋದು ಅಷ್ಟೇ ಅವ್ರ ಜವಾಬ್ದಾರಿ ಅಲ್ಲ, ಬಹಳಷ್ಟು ಉದ್ಯೋಗ ಸೃಷ್ಟಿಗಳಾಗ್ತಾವ, ನಮ್ಮ ಆರ್ಥಿಕ ಪ್ರಗತಿ ಆಗೋದನ್ನು ಕೂಡ ಇನ್ನೊಂದು ಅವ್ರ ಮೇಲೆ ಜವಾಬ್ದಾರಿ ಇರುವಂತ ಸಕಾಲಕ್ಕೆ ವಿದ್ಯುತ್ತನ್ನು ಸರಬರಾಜು ಮಾಡ್ತಾರೆ. ಮತ್ತು ನಾನು ಬಹಳ ಸಾರಿ ಹೇಳಿದ್ದೀನಿ, ಅತ್ಯಂತ ಕಷ್ಟದ ಇಲಾಖೆ ಅಂದ್ರೆ ಎರಡು, ಒಂದು K S R T C ಮತ್ತೊಂದು ಎನರ್ಜಿ ಡಿಪಾರ್ಟ್ಮೆಂಟ್. ಇದು ಮುಗಿಲಾರ ಕಥೆ. ಯಾವಾಗಲೂ ಯಾವಾಗಲೂ ಸಾರ್ವಜನಿಕರು ಟೀಕೆ ಟಿಪ್ಪಣಿ ಬರುವಂತ ಎರಡು ಇಲಾಖೆಗಳು. ಆದ್ರೆ ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತು, ಅವ್ರು ಹೆಂಗ್ ನಡೆಸ್ತಾರೆ, ಏನ್ ಸಮಸ್ಯೆ ಇದೆ. ನಾವು ಬಹಳ ಸುಲಭವಾಗಿ ಅವ್ರ ಮ್ಯಾಗೆ ಟೀಕೆಗಳನ್ನು ಮಾಡ್ತೇವೆ. ಆದ್ರೆ ಅವ್ರಿಗೆ ಮಳೆ, ಚಳಿ, ಮಳೆಗಾಲದಲ್ಲಿ ಕೂಡ ನಾಲ್ಕು ವರ್ಷಗಳಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಬಿಸಿಲು ನೋಡೋದಿಲ್ಲ ಅವರು, ಮಳೆಯನ್ನು ನೋಡೋದಿಲ್ಲ, ಚಳಿಗಾಲ ನೋಡದೆ ನಮ್ಮ ಸೇವೆಯಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತ ಏಕೈಕ ಇಲಾಖೆ ಅಂದ್ರೆ ಒಂದು K S R T C ಮತ್ತು ಎನರ್ಜಿ ಡಿಪಾರ್ಟ್ಮೆಂಟ್ ಅಂತ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸೊ ನಮ್ಮ ಅಧ್ಯಕ್ಷ ಬಂದ ಮೇಲೆ ಸಾಕಷ್ಟು ಇಲಾಖೆಯಲ್ಲಿ ಪ್ರಗತಿ ಮಾಡ್ತಿದ್ದಾರೆ. ಹೊಸ ಹೊಸ ಯೋಜನೆಗಳನ್ನ ತರಬೇಕು, ತಕ್ಷಣ ತ್ವರಿತವಾಗಿ ರೈತರಿಗೆ ಮತ್ತು ಗ್ರಾಹಕರಿಗೆ ಸೇವೆ ಕೊಡ್ಬೇಕಂತ ಬಹಳಷ್ಟು ಅವರ ಅಧಿಕಾರ ಹಂಚಿಕೊಂಡ ನಂತರ ಈ ಇಲಾಖೆಯನ್ನ ಪ್ರಗತಿಯತ್ತ ಸುಧಾರಣೆ ಮಾಡಬೇಕು, ಹೊಸ ಹೊಸ ಟೆಕ್ನಾಲಜಿ ತರಬೇಕಂತ ಬಹಳ ರಾತ್ರಿಯಲ್ಲಿ ಅಜೀಂ ಪೀರ್ ಖಾದ್ರಿ ಅವರು ಕೆಲಸಗಳನ್ನ ಮಾಡ್ತಿದ್ದಾರೆ. ಇವತ್ತು ವಿಶೇಷವಾಗಿ ಸುಮಾರು ಹದಿನೆಂಟು ಸಾವಿರದ ಎಂಟುನೂರು ಹೊಸ ಕಟ್ಟಡವನ್ನ ಲೋಕಾರ್ಪಣೆ ಮಾಡ್ತಾ ಇದ್ವಿ. ಇದಾಗೋದ್ರಿಂದ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅಷ್ಟೇ ರೀತಿಯಿಂದ ಸೇವೆ ಕೂಡ ಮಾಡಬೇಕಂತ ವಿನಂತಿಯನ್ನು ಮಾಡಿದ್ದಾರೆ. ಆ ಕಟ್ಟಡ ಎಷ್ಟು ಸುಂದರವಾಗಿದೆ ಅಷ್ಟೇ ನಮ್ಮ ಕಾರ್ಯವೈಖರಿ ಕೂಡ ಸುಂದರ ಆಗಿರ್ಬೇಕಂತ ನಾವೆಲ್ಲ ಬಯಸ್ತಾ ಇದ್ವಿ. ಈಗಾಗಲೇ ತಾವು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ, ಬಹಳಷ್ಟು ಸಮಸ್ಯೆಗಳಿದ್ರು ಕೂಡ ನಿಮ್ಮ ಇರೋ ಇರುವ ಆರ್ಥಿಕ ಸಬಲತೆಗಳಲ್ಲಿ ಒಳ್ಳೆಯ ಸರ್ವಿಸ್ ಕೊಡುವಂತ ಪ್ರಯತ್ನ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಹೊಸ ಕಟ್ಟಡ ಇನ್ನಷ್ಟು ನಿಮ್ಮ ಸೇವೆ ಉತ್ತಮಗೊಳಿಸಂತ ನಾನು ಹಾರೈಸುತ್ತಾ, ಬಹಳ ಸುಂದರ ಕಟ್ಟಡವನ್ನು, ಒಳ್ಳೆ ಕಟ್ಟಡವನ್ನು ತಾವು ಕಟ್ಟಿದರೆ ಇಂಥ ಕಟ್ಟಡ ಎಲ್ಲ ಕಡೆ ಆಗಲಿ, ಎಲ್ಲ ಕಡೆ ಗ್ರಾಹಕರಿಗೆ ಬರುವಂತ ಏನು ಬರ್ತಾರೆ ಅವರು ಕೂಡ ಅದೊಂದು ಒಳ್ಳೆಯ ರೀತಿಯಿಂದ ಇಂಥ ಕಟ್ಟಡ ಆಗ್ತಾ ಇದ್ರು ಕೂಡ ಅವರು ಹೆಮ್ಮೆ ಪಡ್ತಾರೆ. ಅದೇ ರೀತಿಯಲ್ಲಿ ಕೂಡ ಅವರ ಕೆಲಸಗಳನ್ನು ಕೂಡ ಮಾಡುವಂತ ಪ್ರಯತ್ನ ಮಾಡೋಣ ಮಾತನ್ನ ಹೇಳ್ತಾ, ನಮ್ಮ ಖಾದ್ರಿ ಅವರ ಕಾಲಾವಧಿಯಲ್ಲಿ ಈ ಸಂಸ್ಥೆ ಇನ್ನೂ ಹೆಚ್ಚು ನಮಗೆ ಉಪಯುಕ್ತ ಆಗಲಿ, ಸೇವೆ ಸಿಗಲಿ. ಈಗಾಗಲೇ ಅವ್ರು ನೇರವಾಗಿ ರೈತರ ಜೋಡಿ ಮಾತಾಡ್ತಾರೆ, ಟಿ ಸಿ ಕೂಡ ಅವ್ರು ನೇರವಾಗಿ ಕೊಡುವಂತ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಕೊಡುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ಆ ಸೇವೆ ಮುಂದುವರ್ಲಂತ ಅಷ್ಟೇ ಹೇಳ್ತಾ ಇವತ್ತು ಈ ಕಾರ್ಯಕ್ರಮ ಭಾಗಿಯಾಗುವಂತ ಎಲ್ಲ ಆತ್ಮೀಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರಿಗೂ.
ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಧ್ಯಕ್ಷ ಸೈಯದ್ ಅಜ್ಜುಂಪೀರ್ ಎಸ್ ಖಾದ್ರಿ ಮಾತನಾಡಿ, ಇಂದು ಬೆಳಗಾವಿ ನಗರದಲ್ಲಿ ಬೆಸ್ಕಾಂನಿಂದ ನಿರ್ಮಿಸಿದ ನೂತನ ಕಟ್ಟಡವನ್ನು ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಉದ್ಘಾಟನೆಗೊಂಡಿದ್ದು ಸಂತಸ ತಂದಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಇಂಧನ ಸಚಿವ ಕೆಜೆ ಜಾರ್ಜ್, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸೂಚನೆ ಮೇರೆಗೆ ನಾನು ಅಧಿಕಾರ ವಹಿಸಿಕೊಂಡ ನಂತರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
ನಮ್ಮ ಹೆಸ್ಕಾಂ ಇಲಾಖೆಯಲ್ಲಿ ಒಟ್ಟಾರೆ ಕರ್ನಾಟಕ ಕೆಪಿಟಿಸಿಎಲ್ ಅಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿರತಕ್ಕಂಥದ್ದು ಈಗೆಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ. ವಿಶೇಷವಾಗಿ ರೈತರಿಗೆ ಹೆಚ್ಚಿನ ಕಾಳಜಿ ವಹಿಸುವಂತ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆ ಇದೆ. ಇವತ್ತು ನನಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ನಮ್ಮ ಜಮೀರ್ ಅಹಮದ್ ಸಾಹೇಬರು, ನಮ್ಮ ನಾಯಕರು ಒಂದು ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಹೆಸ್ಕಾಂ ಚೇರ್ಮನ್ ಈ ಇತಿಹಾಸದಲ್ಲಿ ಮೊದಲನೇದವನ ರಾಜಕೀಯ ವ್ಯಕ್ತಿ ಹೆಸ್ಕಾಂ ಚೇರ್ಮನ್ ಆಗಿರ್ತಕ್ಕಂಥದ್ದು. ಇವತ್ತು ನಾವು ಹೆಸ್ಕಾಂ ಚೇರ್ಮನ್ ಆಗಿ ನಮ್ಮ ಮುಖ್ಯಮಂತ್ರಿಗಳು, ಮಾನ್ಯ ಇಂಧನ ಸಚಿವರು, ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ನಮ್ಮ ನಾಯಕರು ಎಲ್ಲರೂ ನನಗೆ ಸೂಚನೆ ಕೊಟ್ಟಿದ್ದಾರೆ. ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡಬೇಕು. ನಮ್ಮ ರೈತರಿಗೆ ಇವತ್ತು ಏನು ಯಾವುದೂ ತೊಂದರೆ ಆಗಬಾರ್ದು. ಗೃಹ ಜ್ಯೋತಿ ಬೆನಿಫಿಷರೀಸ್ಗೆ ಇವತ್ತು ಯಾವುದೇ ತೊಂದರೆ ಆಗಬಾರ್ದು. ನನಗೆ ಬಹಳ ಸಂತೋಷ ಆಗ್ತದೆ. ಸಾಹೇಬ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನೂರಕ್ಕೆ ತೊಂಬತ್ತೆಂಟು ಪಾಯಿಂಟ್ ಫೋರ್ ಇವತ್ತು ಗೃಹ ಜ್ಯೋತಿ ನಾವು ಪ್ರಗತಿಯಲ್ಲಿ ಇದ್ದೀವಿ. ಇನ್ನು ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್, ತಾಂತ್ರಿಕ ದೋಷ ಇರೋದ್ರಿಂದ ಉಳಿದಿದೆ. ಅದು ಕೂಡ ಮಾಡ್ತೀವಿ ಅನ್ನುವಂತ ವಿಶ್ವಾಸವನ್ನು ನಾವು ಇಟ್ಟಿದ್ದೇವೆ. ನಮ್ಮ ಅಧಿಕಾರಿಗಳು ನೂರಕ್ಕೆ ನೂರು ಗೃಹ ಜ್ಯೋತಿ ಬೆನಿಫಿಷರಿಗೆ ಕರೆಂಟ್ ಕೊಡುವಂತ ಮಾಡ್ತಾರೆ. ಇವತ್ತು ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಂತದ್ದು ಆಗ್ಬೇಕು. ಯಾಕೆಂದ್ರೆ ಬೆಳಗಾಂ ಜಿಲ್ಲಾ ಕೃಷಿ ಪ್ರಧಾನ ಜಿಲ್ಲಾ, ನೀರಾವರಿ ಇಲಾಖೆ, ನೀರಾವರಿ ಇರ್ತಕ್ಕಂಥ ಇವತ್ತು ರೈತಾಪಿ ವರ್ಗದ ಇರ್ತಕ್ಕಂಥ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ I P set. ಹಾಗಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಂಧನ ಸಚಿವರು, ನಮ್ಮ ಸರ್ಕಾರ, ಜಾರಕಿಹೊಳಿ ಸಾಹೇಬ್ರ ಸರ್ಕಾರ, ಆಸಿಫ್ ಸಾಹೇಬ್ರ ಸರ್ಕಾರ ರೈತರಿಗೆ ಮೊದಲನೇ ಆದ್ಯತೆ ಕೊಡುವಂತ ಕೆಲಸ ಮಾಡಿದೀವಿ. ಈಗಾಗಲೇ ಒಂದು ಲಕ್ಷ ರೈತರಿಗೆ ಅನ್ಅಥರೈಸ್ I P ಸೆಟ್ಗೆ ನಾವು ಕನೆಕ್ಷನ್ ಕೊಡ್ತಾ ಇದೀವಿ. ಒಂದು ಲಕ್ಷ ಒಂದು ಲಕ್ಷ ರೈತರಿಗೆ ಏಳು ಜಿಲ್ಲೆ ವ್ಯಾಪ್ತಿಯಲ್ಲಿ ನಾವು I I P ಸೆಟ್ಗೆ ಕನೆಕ್ಷನ್ ಕೊಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಇಂಧನ ಸಚಿವರು ರೈತರ ಕಷ್ಟ ಅರ್ಥ ಮಾಡಿಕೊಂಡು ಇವತ್ತು ಶೀಘ್ರ ಸಂಪರ್ಕ, ಮೊದಲು ಅಕ್ರಮ ಸಕ್ರಮ ಇತ್ತು, ಅದು ಬಂದ್ ಮಾಡಿ ಶೀಘ್ರ ಸಂಪರ್ಕ ಯೋಜನೆ ಇವತ್ತು ರೈತರಿಗೆ ತರುವಂತ ಕೆಲಸ ಮಾಡಿದ್ದೀವಿ. ಈಗಾಗಲೇ ಬಹಳಷ್ಟು ರೈತರು ಅದರಲ್ಲಿ ಆ, ಅರ್ಜಿ ಕೊಟ್ಟು ಕನೆಕ್ಷನ್ ತಗೊಳ್ಳುವಂತ ಮಾಡ್ತಾ ಇದ್ದಾರೆ. ಮತ್ತು ರಾತ್ರಿ ಹೊತ್ತಿನಲ್ಲಿ ಏಳು ತಾಸು ತ್ರೀ ಫೇಸ್ ಕರೆಂಟ್ ಕೊಡೋದು ರೈತರಿಗೆ ತೊಂದರೆ ಆಗ್ತೈತಿ, ಹುಳ ಹುಪ್ಪಡಿ ಹಾವು ಬರ್ತಾವ, ರೈತರು ನಿದ್ಗೆಡ್ಬೇಕನ್ನಂತ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಂಧನ ಸಚಿವರು, ನಮ್ಮ ಸರ್ಕಾರ, ಜಾರಕಿಹೊಳಿ ಸಾಹೇಬರ ಸರ್ಕಾರ ಇವತ್ತು ರೈತರಿಗೆ ಹಗಲತ್ತು ಕರೆಂಟ್ ಕೊಡುವಂತ ಯೋಜನೆ ಕೂಡ ನಾವು ಚಾಲನೆ ಕೊಟ್ಟಿದ್ದೀವಿ. ಸೋಲಾರೈಸೇಷನ್ ಮಾಡಿ thirty three K V grid ಇರ್ಬೋದು, ಹಂಡ್ರೆಡ್ ಟೆನ್ ಗ್ರಿಡ್ ಪಕ್ಕದಲ್ಲಿ ಸೋಲಾರೈಸೇಷನ್ ಮಾಡಿ ಆ ಸೋಲಾರ್ ಇಂದ ಬರ್ತಕ್ಕಂಥ ಕರೆಂಟ್ ಅನ್ನು ರೈತರಿಗೆ ಹಗಲು ದಿನ ದಿನಕ್ಕೆ ಏಳು ತಾಸು ಕೊಡುವಂತದ್ದು ಕೂಡ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಇಂಧನ ಸಚಿವರು ತೀರ್ಮಾನ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಶಾಸಕ ಆಶಿಫ್ ಶೇಠ್ ಅಧ್ಯಕ್ಷತೆ ವಹಿಸಿದ್ರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಹನುಮನ್ನವರ್, ಬೆಳಗಾವಿಯ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿಯ ಹಿರಿಯ ಅಧಿಕಾರಿಗಳಾದ Chandrakant Patil, Shivaji Khare, Tippanna Madar, B Y Holigar, Vinod Karur, Praveen Kumar K Chikade, R S S Swami, Manohar Sutar, Vinod Kerur ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. Krishna, K M M news, Hubballi.